ಆಮೇಲೆ ರೋಡಲ್ಲಿ ನಡ್ಕೊಂಡು ಹೋಗ್ಬೇಕಾದ್ರೆ ಯಾರ್ದಾರು ಮನೆ ಮುಂದೆ ಸಾವಾಗಿರುತ್ತಲ್ಲ, ಸೊ ಅದನ್ನ ಅಬ್ಸರ್ವ್ ಮಾಡೋದು.
ಹಾ. ಹ್ಮ್.
ಯಾರೋ ಅತ್ತು ಅತ್ತು ಸುಸ್ತಾಗ್ಬಿಟ್ಟಿರ್ತಾರೆ, ಇನ್ನೊಬ್ರು ಹೋಗಾಯ್ತು ಇದೇನ್ ಮಾಡೋದು ಅಂತ ಅವ್ರ ಜವಾಬ್ದಾರಿಯಿಂದ ಓಡಾಡ್ತಾ ಇರ್ತಾರೆ. ಇನ್ನೊಬ್ರು ಯಾರೋ ತಮಟೆ ಹೊಡಿಯೋರು ಬಿಡಿ ಸುತ್ಕೊಂಡು ಅವ್ರ ಪಾಡಿಗೆ ಕೂತಿರೋದು. ಎಷ್ಟು ಕ್ಯಾರೆಕ್ಟರ್ಸು! ನಂಗೆ ಸಮಾಜನ ತುಂಬಾ ಹತ್ರದಿಂದ ನಾನು ಅರ್ಥ ಮಾಡ್ಕೋತಾ ಇದ್ದೀನಿ, ಆ ಪಲ್ಸ್ ಸಿಗ್ತಾ ಇದೆ ಅಂತ ಅನ್ನಿಸಕ್ ಶುರು ಆಗೋಗ್ಬಿಟ್ಟಿತ್ತು ನನಗೆ.
ಪಾಯಿಂಟ್ ಇದು.
ಆಮೇಲೆ ನಾನು ನಮ್ಮ ಮಾವನೂ ಬಿಟ್ಟಿಲ್ಲ, ನನ್ನ ಗಂಡನ ಅಪ್ಪನ.
ಹ್ಮ್.
ಅವ್ರದಂತನ ವಿಚಿತ್ರ ಬಾಡಿ ಲ್ಯಾಂಗ್ವೇಜ್.
ಹ್ಮ್.
ಈ ನಮ್ಮ ಪ್ರೆಸ್ ಹುಡುಗರುಗಳು ಸರಿಯಾಗಿ ಕೆಲಸ ಮಾಡಿಲ್ಲ ಅಂದ್ರೆ ಹೇಳ್ರ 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 ಇಚ್ಛೆ ಸರಿ ಐ ಪರ ಐ ಪರ ಅನ್ನೋರು. ನಾನು ಅದೇ ಹಿಂಗ್ ಮಾತಾಡೋದ, ಹಿಂಗ್ ಮಾತಾಡಿ ಘಾಟಿ ಮುತ್ಕೊಂಡ್ ನೀವು ಅಂತ ಅವ್ರ ಫ್ರೆಂಡ್ಸ್ ತರ ಇದ್ವಿ ನಾವು.
ಮೌನ್ಗೆ.
ಮಾವಂಗೆ.
ಹಾ.
ಆಮೇಲೆ ಏನಾರು ಇಷ್ಟ ಆಗ್ಲಿಲ್ಲ, ಅವ್ರು ಹೇಳಿದ ಮಾತೇನೋ ಕೇಳಲಿಲ್ಲ, ಅಸಮಾಧಾನ ಆಯ್ತು, ನೀ ಕೆಂಪ್ ಚಟ್ನ ಅಷ್ಟೇ, ಪೊಂಡ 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 ಏಮಾ చేస్ಕೊಂಡ್ ಏಮಾ చేస్ಕೊಂಡ್. ಸಿ, ಮಾತಿಲ್ಲಿ, ಬಾಡಿ ಲ್ಯಾಂಗ್ವೇಜ್ ಇಲ್ಲಿ.
ಹಾ. ಹಾ, ಓಕೆ.
ಆಯ್ತಾ? ಇದಿಷ್ಟು ಬಾಡಿ ಲ್ಯಾಂಗ್ವೇಜು ನಿಮ್ಗೆ ಕೋಪ ತೋರ್ಸುತ್ತೆ, ಅಸಮಾಧಾನ ತೋರ್ಸುತ್ತೆ, ಇದಿಷ್ಟೇ ಅಂತ ತೋರ್ಸುತ್ತೆ.
ಹಾ. ಹ್ಮ್.
ಆಮೇಲೆ ಎಷ್ಟು ಮೆಸೇಜ್ ಪಾಸ್ ಮಾಡುತ್ತೆ. ನಾನೇನ್ ಮಾಡಿದೆ, ಈ ಬಾಡಿ ಲ್ಯಾಂಗ್ವೇಜ್ನ ಸ್ಟೋರ್ ಮಾಡ್ಕೊಂಡೆ, ಆಯ್ತಾ? ಒಂದು 4-5 ವರ್ಷ ಆದ್ಮೇಲೆ ಎತ್ಕೊಂಡೋಗಿ ಸಿನಿಮಾಗೆ ಹಾಕಿದೆ.